Hi, ನಮಸ್ತೆ. ಇವತ್ತು almond dates cake pop ಹೇಗೆ ಮಾಡೋದು ಅಂತ ನೋಡೋಣ. ಇದು ಮಕ್ಕಳೇನು ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬಾ ಈಸಿ ಮತ್ತು ಒಂದು ಹೆಲ್ದಿಯ ವರ್ಷನ್ ಕೂಡ. ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಇಲ್ಲಿ 150 ಗ್ರಾಮ್ಸಷ್ಟು ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಕುಕ್ಕಿಂಗ್ ಚಾಕ್ಲೇಟು, ಕಾಂಪೌಂಡ್ ಚಾಕ್ಲೇಟ್ ಅಂತ ಹೇಳ್ತಾರೆ, ಕುಕ್ಕಿಂಗ್ ಚಾಕ್ಲೇಟ್ ಅಂತ ಕೂಡ ಹೇಳ್ತಾರೆ. ನೋಡಿ, ಈ ಥರ ಇರುತ್ತೆ. ಇದು 400 ಗ್ರಾಮ್ಸ್ಗೆ 150 ರುಪೀಸ್ ಅಷ್ಟೇ. ಕುಕ್ಕಿಂಗ್ ಮಾಡೋವಾಗ ಈ ಥರ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಮಗೆ ಕಾಸ್ಟ್ ವೈಸ್ ಕೂಡ ಎಫೆಕ್ಟಿವ್ ಅದು. ಈ ಥರ ಗ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. 1 ಕಪ್ಪು ಖರ್ಜೂರ ತೊಗೊಂಡಿದ್ದೀನಿ. ಇಲ್ಲಿ ಬೀಜನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದು ಒಂದು 100 ಗ್ರಾಮ್ಸ್ ಬಾದಾಮಿ, ಒಂದು 2 ಟೇಬಲ್ ಸ್ಪೂನ್ ಬಟರು. ಇಲ್ಲಿ ನಾನು ಶುಗರ್ ಯೂಸ್ ಮಾಡ್ತಾಯಿಲ್ಲ, ನೀವು ಬೇಕಿದ್ರೆ ಆ್ಯಡ್ ಮಾಡ್ಕೊಬೋದು ನಿಮಗೆ ಸಿಹಿ ಕಮ್ಮಿ ಅನಿಸಿದ್ರೆ. ಇದನ್ನು ಒಂದು 5 ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಬಾದಾಮಿನ ಒಂದು ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತು ಏನು ಬೇಕಿಲ್ಲ, ಒಂದು 5 ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫುಲ್ಲು ನುಣ್ಣಕ್ಕೆ ಪುಡಿ ಮಾಡ್ಕೋಬೇಕು. ಫುಲ್ ನುಣ್ಣಕ್ಕಿರಲಿ ಈ ಥರ. ಆಲ್ಮಂಡ್ ಫ್ಲಾರ್ ಅಂತ ಕೂಡ ಬರುತ್ತೆ, ಅದನ್ನು ಕೂಡ ತೊಗೋಬೋದು. ಈ ಥರ ಫುಲ್ ನುಣ್ಣಕ್ಕಾದ್ಮೇಲೆ ಇದನ್ನು ಒಂದು ಬೌಲ್ಗೆ ಬಗ್ಗಿಸ್ಕೊಳ್ಳೋಣ ಇದನ್ನು. ಈಗ ಅದೇ ಮಿಕ್ಸಿ ಜಾರಲ್ಲಿ ಖರ್ಜೂರನ ಫುಲ್ ನುಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಥರ ಆಗತ್ತೆ ಇದು. ನಿಮಗೆ ಸಕ್ಕರೆ ಸಪ್ಪೆ ಅನ್ನಿಸ್ತು ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಇಲ್ಲಿ 1.5 ಟೇಬಲ್ ಸ್ಪೂನ್ ಕೋಕೋ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲನೂ ಒಂದು ಸತಿ ಮಿಕ್ಸ್ ಮಾಡೋಣ ಇದನ್ನು. ಇಲ್ಲಿ ಬಾದಾಮಲ್ಲೇ ಎಣ್ಣೆ ಬಿಟ್ಕೊಳ್ಳೋದ್ರಿಂದ ನಿಮಗೆ ಬಟರ್ ಅಥವಾ ತುಪ್ಪ ಏನೂ ಬೇಕಾಗಲ್ಲ. ಈಗ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪರ್ಫೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಈಗ ಉಂಡೆ ಮಾಡಿದ್ರೆ ಉಂಡೆ ಬರುತ್ತೆ ಇದು.
ನೋಡಿ, ಇಲ್ಲಿ ಉಂಡೆಗೆ ಬರುತ್ತೆ. ಇದು ನಾನು ಸ್ವಲ್ಪ ಚಾಕ್ಲೇಟ್ ಪೀಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಚಂಕ್ಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚಾಕ್ಲೇಟ್ ಚಿಪ್ಸ್ ಇದ್ದರೂ ಕೂಡ ಆ್ಯಡ್ ಮಾಡ್ಕೋಬೋದು. ಮಧ್ಯ ಮಧ್ಯೆ ತಿನ್ನುವಾಗ ಚೆನ್ನಾಗಿ ಸಿಕ್ಕತ್ತೆ ಇದು, ಚೆನ್ನಾಗಿ ಅನಿಸುತ್ತೆ ಇದು. ನಾನು ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮೀಡಿಯಮ್ ಚಾಕ್ಲೇಟ್ ಕೂಡ ತೊಗೋಬೋದು, ಇಲ್ಲ ವೈಟ್ ಚಾಕ್ಲೇಟ್ ಕೂಡ ತೊಗೋಬೋದು. ಈ ಥರ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿ, ಇದು ಮಿಕ್ಸ್ ಮಾಡೋದ್ರಿಂದ ಈ ಥರ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗತ್ತೆ ಇದು. ಇದಾದಮೇಲೆ ಈ ಥರ ಉಂಡೆ ಕಟ್ಟೋಣ. ನೋಡಿ, ಈಸಿಯಾಗಿ ಉಂಡೆ ಕಟ್ಬೋದು, ಗಟ್ಟಿ ಏನೂ ಇರಲ್ಲ, ನೀಟಾಗಿ ಸಾಫ್ಟಾಗಿ ಚೆನ್ನಾಗಿರುತ್ತೆ ಇದು. ಒಂದು healthy dessert ಥರ ಆಗತ್ತೆ ಇದು. ಈಸಿ ಕೂಡ ಮಾಡೋದು. ಸಕ್ಕರೆ ಕಮ್ಮಿ ಯೂಸ್ ಮಾಡ್ತಿರೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಎಲ್ಲನೂ ಮಾಡಿಟ್ಕೊಳ್ಳೋಣ ಇವಾಗ. ಇದು ಹೀಗೆ ಕೂಡ ತಿನ್ಬೋದು. ಇದು ರೆಡಿ ಇದೆ ಇವಾಗ. ಕೇಕ್ ಪಾಪ್ಸ್ ರೆಡಿ ಇದೆ ಇದು. ಇದನ್ನು ನೆಕ್ಸ್ಟು ಚಾಕ್ಲೇಟ್ ಗ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದರಲ್ಲಿ ಡಿಪ್ ಮಾಡೋಣ. ಇದು ಇನ್ನೊಂದು ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗುತ್ತೆ ಈ ಫ್ಲೇವರು. ಡಬಲ್ ಬಾಯ್ಲರ್ ಮಾಡಬೇಕು. ಚಾಕ್ಲೇಟ್ ಯಾವತ್ತೂ ಡೈರೆಕ್ಟಾಗಿ ಬಿಸಿ ಮಾಡಬಾರ್ದು. ಮೈಕ್ರೋವೇವ್ ಇದ್ದರೆ ಒಂದು 5 ಮಿನಿಟ್ಸ್ ಮೈಕ್ರೋವೇವ್ ಮಾಡ್ಕೋಬೋದು. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಬಟರ್ ಹಾಕ್ಕೊಂಡು ನೀರು ಕುದಿಯೋಕ್ಕೆ ಇಟ್ಕೊಂಡಿದ್ನಲ್ಲ, ಆ ಪಾತ್ರೆ ಒಳಗೆ ಇಟ್ಕೊಂಡು ಈ ಥರ ಕರ್ಗಕ್ಕೆ ಇಟ್ಕೋಬೇಕು. ಇದು ಮೆಲ್ಟ್ ಆಗ್ತಾ ಬರುತ್ತೆ. ಮೆಲ್ಟ್ ಆಗ್ತಾ ಬಂದಂಗೆ ಇಲ್ಲಿ ಕ್ರೀಮ್ ಆ್ಯಡ್ ಮಾಡ್ಕೋಬೇಕು, ಇಲ್ಲ ಅಂದರೆ ಮಿಲ್ಕ್ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಮಿಲ್ಕ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಒಂದು ಸಿಲ್ಕಿ ಟೆಕ್ಸ್ಚರ್ ಕೊಡುತ್ತೆ, ಸ್ಮೂತ್ ಕನ್ಸಿಸ್ಟೆನ್ಸಿ ಆಗತ್ತೆ ಇದು. ನಿಮ್ಮ ಹತ್ರ ಕ್ರೀಮ್ ಇದ್ದರೆ ಕ್ರೀಮ್ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು 3 to 4 table spoon ಬೇಕಾಗತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ತುಂಬಾ ತೆಳ್ಳಗೂ ಮಾಡ್ಕೋಬಾರ್ದು, ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ನಾವು ಕೇಕ್ ಪಾಪ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಡಿಪ್ ಮಾಡೋಣ ಇದರೊಳಗೆ. ಡಿಪ್ ಮಾಡಿಬಿಟ್ಟು ಹೇಗೆ ಅರೇಂಜ್ ಮಾಡೋದು ಅಂತ ನೋಡೋಣ. ಈ ಥರ ಸ್ಟಿಕ್ಸ್ ತೊಗೊಂಡಿದ್ದೀನಿ.
ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ಈ ಥರ ಫುಲ್ ಕೋಟ್ ಮಾಡಿಬಿಟ್ಟು ಇದು ಎಕ್ಸೆಸ್ ಚಾಕ್ಲೇಟ್ ಡ್ರಿಪ್ ಹಾಕೋದಕ್ಕೆ ಈ ಥರ ಇಟ್ಕೊತೀನಿ. ಇದ್ರ ಮೇಲೆ ಯಾವ್ದಾನ ಪ್ಲೇಟ್ ಮೇಲೆ ಕೂಡ ಇಟ್ಕೋಬೋದು, ತೊಂದರೆ ಏನಿಲ್ಲ. ಈ ಥರ ಎಲ್ಲನೂ ಮಾಡಿಟ್ಕೊಳ್ಳೋಣ. ತುಂಬಾ ಬೇಗ ಕ್ವಿಕ್ಕಾಗಿ ಆಗತ್ತೆ. ಬರೀ ಒಂದು 2 Ingredients ಬೇಕಷ್ಟೇ. ಈ ಚಾಕ್ಲೇಟಲ್ಲಿ ಲೈಟಾಗಿ ಶುಗರ್ ಇರುತ್ತೆ, ಬಟ್ ಈ ಪಾಪ್ಸಲ್ಲಿ ನಾವೇನೂ ಶುಗರ್ ಆ್ಯಡ್ ಮಾಡಿಲ್ಲ, ಬರೀ dates ಆ್ಯಡ್ ಮಾಡಿರೋದು. ಸೊ ಒಂದು ಹೆಲ್ದಿಯರ್ ಆಪ್ಷನ್. ಮಕ್ಕಳಿಂದ ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿನ್ನೋ ಅಂಥ ಒಂದು ಕೇಕ್ ಪಾಪ್ ಇದು, ಒಂದು ಹೆಲ್ದಿಯರ್ ಆಪ್ಷನ್. ಇಲ್ಲಿ ಮೇಲ್ಗಡೆ ನಾನು ಸ್ವಲ್ಪ ಕ್ಯಾಶ್ಯೂಸ್ ಹಾಕ್ಕೊಳ್ತಾ ಇದ್ದೀನಿ. ಏನು ಬೇಕಾದರೂ ಹಾಕ್ಕೋಬೋದು, ಸ್ಪ್ರಿಂಕ್ಲರ್ಸ್ ಅಥವಾ ಆಲ್ಮಂಡ್ಸ್ ಏನು ಬೇಕಾದರೂ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಬರ್ತ್ಡೇಸ್ಗೆ, ಪಾರ್ಟೀಸ್ಗೆ ಈಸಿನೂ ಕೂಡ, ಆಮೇಲೆ ಹೆಲ್ತಿಯರ್ ಕೂಡ. ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ. ಫುಲ್ ವೀಡಿಯೋ ನೋಡಿ, ದಯವಿಟ್ಟು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. Thank you for watching my video.